ಜನವರಿ ಇಪ್ಪತ್ತೊಂದರಂದು dandeliಗೆ ಶ್ರೀ ಕ್ಷೇತ್ರ bangaramakkiಯ ಪೂಜ್ಯ ಶ್ರೀ ಮಾರುತಿ ಗುರೂಜಿ ಭೇಟಿ. ಸಂಕಲ್ಪ ಅಭಿಯಾನದ ಸ್ಥಳೀಯ ಸಂಚಾಲಕರಾದ ಮುರಳೀಧರ್ ಗೋಸಿ ಮಾಹಿತಿ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಶ್ರೀ ಕ್ಷೇತ್ರ bangaramakkiಯ ಶ್ರೀ ವೀರಾಂಜನೇಯ ದೇವರ ಪ್ರತಿಷ್ಠಾಬಂಧ, ನೂತನ ಗೋಪುರ, ಸ್ವರ್ಣಮಯ ಕಲಶ, ನೂತನ ಮಹಾಗಣಪತಿ ಸನ್ನಿಧಿ, ಚೌಡೇಶ್ವರಿ ಸನ್ನಿಧಿ, ಶ್ರೀ ಸುಬ್ರಹ್ಮಣ್ಯ ಪರಿವಾರ ದೇವತಾದಿಗಳ ಪ್ರತಿಷ್ಠೆ ಹಾಗೂ ಪೂಜ್ಯ ಶ್ರೀ ಮಾರುತಿ ಗುರೂಜಿಯವರ ಪೀಠಾರೋಹಣದ ರಜತ ಮಹೋತ್ಸವ ಮೊದಲಾದ ಕಾರ್ಯಕ್ರಮಗಳ ಕುರಿತು ಚರ್ಚಿಸಲು ಪೂಜ್ಯ ಶ್ರೀ ಮಾರುತಿ ಗುರೂಜಿ ಅವರು ಸಂಪರ್ಕ ಅಭಿಯಾನವನ್ನು ಸಂಕಲ್ಪಿಸಿದ್ದು, ಈ ನಿಟ್ಟಿನಲ್ಲಿ ಜನವರಿ ಇಪ್ಪತ್ತೊಂದರಂದು ಸಂಜೆ ಆರು ಗಂಟೆಗೆ dandeliಯ ಟೌನ್ಶಿಪ್ನಲ್ಲಿರುವ ಶ್ರೀ ಶಂಕರ ಮಠದಲ್ಲಿ ಪೂಜ್ಯರ ಸಾನ್ನಿಧ್ಯದಲ್ಲಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಕಲ್ಪ ಅಭಿಯಾನ ಕಾರ್ಯಕ್ರಮದ ಸ್ಥಳೀಯ ಸಂಘಟಕರಾದ ಮುರಳೀಧರ್ ಗೋಸಿ ಅವರು ಇಂದು ಸೋಮವಾರ ನಗರದಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ಜನವರಿ ಇಪ್ಪತ್ತೊಂದರಂದು ಸಂಜೆ ನಾಲ್ಕು ಗಂಟೆಗೆ ಪೂಜ್ಯ ಮಾರುತಿ ಗುರೂಜಿಯವರು ನಗರಕ್ಕೆ ಭೇಟಿ ನೀಡಲಿದ್ದು, ಪೂಜ್ಯರನ್ನು ಅಂದು ಸಂಜೆ ನಾಲ್ಕು ಗಂಟೆಗೆ ಸರಿಯಾಗಿ ನಗರದ ಸೋಮಾನಿ ವೃತ್ತದಿಂದ ಶ್ರೀ ಶಂಕರ ಮಠದವರೆಗೆ ಭವ್ಯ ಮೆರವಣಿಗೆಯ ಮೂಲಕ ಬರಮಾಡಿಕೊಳ್ಳಲಾಗುತ್ತಿದ್ದು, ಮೆರವಣಿಗೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಭಾಗವಹಿಸುವಂತೆಯೂ, ಜನವರಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಪೂಜ್ಯರ ಸಾನ್ನಿಧ್ಯದಲ್ಲಿ ನಡೆಯಲಿರುವ ವಿವಿಧ ಕಾರ್ಯಕ್ರಮಗಳಲ್ಲಿ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮುರಳೀಧರ್ ಗೋಸಿ ಅವರು ವಿನಂತಿಸಿದ್ದಾರೆ.
ಜೈ ಶ್ರೀರಾಮ್. ಬ ಶ್ರೀ ಕ್ಷೇತ್ರ bangaramakkiಯಿಂದ ಇದೇ ಆ, ಸ ಮಂಗಳವಾರ ಬ- ಮಧ್ಯಾಹ್ನ ನಾಲ್ಕು ಗಂಟೆಗೆ ಸೋಮಾನಿ ಸರ್ಕಲಿಗೆ ಮ bangaramakki ಕ್ಷೇತ್ರದ ಆ, ಮಠಾಧಿಕಾರಿಯಾದ ಗುರುಗಳಾದ ಶ್ರೀ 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 ಮಾರುತಿ ಗುರುಜಿಯವರು ಆಗಮಿಸಲಿದ್ದಾರೆ. ಎಲ್ಲ ಸದ್ಭಕ್ತರು, ಹೆಣ್ಣು ಮಕ್ಕಳು ಕಳಶ ತೆಗೆದುಕೊಂಡು ಆ ಸೋಮಾನಿ ಸರ್ಕಲ್ ಹತ್ರ ಬರಬೇಕು. ಅಲ್ಲಿಂದ ಶೋಭಾಯಾತ್ರೆ ಮುಖಾಂತರ ನಾವು ಶಂಕರ ಮಠಕ್ಕೆ ತಲುಪುತ್ತೇವೆ. ಅದ ನಂತರ ಸಾಯಂಕಾಲ ಆರು ಗಂಟೆಗೆ ಆ, ಗುರುಗಳ ಒಂದು ಪ್ರವಚನ ಅಲ್ಲಿ ಇರುತ್ತೆ. ಎಲ್ಲರೂ ಸದ್ಭಕ್ತರು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಆ, ಗುರುಗಳ ಆಶೀರ್ವಾದ ಪಡ್ಕೋಬೇಕಂತ ಕೇಳ್ಕೊತೀನಿ. ಮತ್ತು ಮರುದಿವಸ ಅಂದರೆ ಇಪ್ಪತ್ತೆರಡನೇ ತಾರೀಕು ಬುಧವಾರ ದಿವಸ ಬೆಳಗ್ಗೆ ಎಂಟು ಗಂಟೆಯಿಂದ ಆ, ಸ್ವತಃ ಗುರುಗಳೇ ಪಾದುಕಗಳನ್ನು ತಗೊಂಡು ಮನೆ ಮನೆಗೆ, ಭಕ್ತರ ಮನೆಗೆ ಬರೋರಿದ್ದಾರೆ. ಯಾರು ಆ, ಪಾದುಕ ಪೂಜೆ ಮಾಡೋರು ಇಚ್ಛೆ ಇದ್ದರೆ ನನಗೆ, ಅಂದರೆ ಮುರಳೀಧರ್ ಗೋಸಿಯವರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಅದರ ವ್ಯವಸ್ಥೆಯನ್ನು ನಾವು ಮಾಡುತ್ತೇವೆ. ನನ್ನ mobile number nine nine eight six three one nine two double nine. ಎಲ್ಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾದುಕ ಪೂಜೆಯನ್ನು ಮಾಡಿಸಿ ಗುರುಗಳ ಆಶೀರ್ವಾದ ಮತ್ತು ಆ, ದೇವರ ಆಶೀರ್ವಾದ ಪಡ್ಕೋಬೇಕಂತ ಎಲ್ಲರಲ್ಲೂ ಬೇಡ್ಕೊತೀನಿ. ಜೈ ಶ್ರೀರಾಮ್.